ಈಗ ಬಿಗ್ ಬಾಸ್ ವಿನ್ನರ್ ಕಾರ್ತಿಕ್ ಮಹೇಶ್ ಅವರು ತಂಗಿ ಮಗುವಿನ ನಾಮಕರಣ ಸಮಾರಂಭವನ್ನ ತುಂಬಾ ಅಂದ್ರೆ ತುಂಬಾನೇ ಅದ್ದೂರಿಯಾಗಿ ಮಾಡಿದ್ದಾರೆ. ಈ ಒಂದು ನಾಮಕರಣ ಸಮಾರಂಭಕ್ಕೆ ತುಂಬಾ ಸ್ಟಾರ್ಸ್ ಗಳು ಬಂದಿದ್ರು. ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಗಳು, ಆಪ್ತರು, ಕಿರುತೆರೆಯ ಕಲಾವಿದರು, ಸಿನಿಮಾ ರಂಗದವರು ಎಲ್ಲರೂ ಕೂಡ ಬಂದಿದ್ರು. ಸೊ ಅಷ್ಟು ಚೆನ್ನಾಗಿ ಗ್ರ್ಯಾಂಡ್ ಆಗಿ ಇನ್ನೊಂದು ನೇಮಿಂಗ್ ಸೆರೆಮನಿಯನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಜೊತೆಗೆ ಪ್ರಮುಖವಾಗಿ Varthur ಸಂತೋಷ್ ಅವರು ಸಹ ಬಂದು ಅದ್ಭುತವಾದಂತಹ ಉಡುಗೊರೆಯನ್ನು ಸಹ ಕೊಟ್ಟಿದ್ದಾರೆ. Varthur ಸಂತೋಷ್ ಮತ್ತೆ ಬಿಗ್ ಬಾಸ್ ನಲ್ಲಿ ಫೇಮಸ್ ಆಗಿದ್ದಂತ, ವಿನ್ನರ್ ಆಗಿದ್ದಂತ Karthik mahesh ಉತ್ತಮವಾದಂತ ಸ್ನೇಹಿತರು. ಇತ್ತೀಚೆಗಷ್ಟೇ ಅಂದ್ರೆ ಬಿಗ್ ಬಾಸ್ ನಲ್ಲಿ ಗೆದ್ದು 7 ತಿಂಗಳ ಬಳಿಕ ಇವರಿಗೆ ಈಗ ಕಾರ್ ಗಿಫ್ಟ್ ಕೂಡ ಸಿಗುತ್ತೆ. ಅದನ್ನು ಕೂಡ ನೋಡ್ತಾರೆ Varthur ಸಂತೋಷ್. ತುಂಬಾನೇ ಚೆನ್ನಾಗಿದೆ ಅಂತ ವಿಶಸ್ ಗಳನ್ನ ತಿಳಿಸ್ತಾರೆ. ಶುಭಾಶಯಗಳ ಪೂರವೇ ಹರಿದು ಬರುತ್ತಿದೆ Karthik mahesh ಅವರಿಗೆ. ಸೋಷಿಯಲ್ ಮೀಡಿಯಾದ ತುಂಬೆಲ್ಲ ಕಾರ್ತಿಕ್ ಅವರ ಒಂದು ಫೋಟೋಸ್ ಗಳಾಗಿರ್ಬೋದು ಮತ್ತೆ ಅವರ ಒಂದು ತಂಗಿ ಮಗುವಿನ ಫೋಟೋಸ್ಗಳು ವೈರಲ್ ಆಗುತ್ತಿದೆ. ತಂಗಿ ಮಗುವಿಗೆ ಪಾರ್ಥ ಅಂತ ನಾಮಕರಣ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಂಗೊಳಿಸಿದ್ದಾರೆ, ಬಹಳಷ್ಟು ಖುಷಿಯಾಗಿದ್ದಾರೆ. ತಂಗಿ ಮಗುವಿನ ಜೊತೆಗೆ ಕೂಡ ಫೋಟೋವನ್ನ ತೆಗೆಸ್ಕೊಂಡು ತುಂಬಾ ಚೆನ್ನಾಗಿ ಸಮಯವನ್ನ ಕಳೆದಿದ್ದಾರೆ. ಈ ಒಂದು ಸಮಾರಂಭ ತುಂಬಾನೇ ಅದ್ದೂರಿಯಾಗಿ ಬೆಂಗಳೂರಿನಲ್ಲಿ ಒಂದು ಅದ್ಭುತ ಖಾಸಗಿ ಹೋಟೆಲ್ ನಲ್ಲಿ ನಡೀತು. ತುಂಬಾನೇ ಚೆನ್ನಾಗಿ ಒಂದು ಹಾಲನ್ನ ಬುಕ್ ಮಾಡಿ ಅಲ್ಲಿ ತುಂಬಾನೇ ಜನರನ್ನು ಕೂಡ ಇನ್ವೈಟ್ ಮಾಡಿರ್ತಾರೆ. ಸಿನಿಮಾ ರಂಗದವರಾಗಿರ್ಬೋದು, ಕಿರುತೆರೆಯ ಕಲಾವಿದರು ಮತ್ತೆ ಆಪ್ತರು, ಬಂಧು ಮಿತ್ರರು ಎಲ್ಲರೂ ಕೂಡ ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿ ಖುಷಿ ಖುಷಿಯಿಂದ ಒಂದು ಸಂಭ್ರಮಾಚರಣೆ ಮಾಡ್ತಾರೆ, ಊಟವನ್ನು ಕೂಡ ಸವಿಯುತ್ತಾರೆ. ಕಾರ್ತಿಕ್ ಅವರಂತೂ ಅವರ ಒಂದು ಖುಷಿಗೆ ಕೊನೆಯೇ ಇಲ್ಲ. ಬಿಗ್ ಬಾಸ್ ಮೂಲಕ ಅವರಿಗೆ ಒಂದು ದೊಡ್ಡ ಓಪನಿಂಗ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಎಲ್ರಿಗೂ ಕೂಡ ಖುಷಿ ಇದೆ ಕಾರ್ತಿಕ್ ಅವರ ಒಂದು ಸಕ್ಸಸ್ ಅನ್ನ ನೋಡಿ.